ಕ್ಲೈಮ್ಯಾಕ್ಸ್ ಹಂತ ತಲುಪಿದೆಯಾ ರಾಜ್ಯ ಬಿಜೆಪಿಯ ಬಣ ಬಡಿದಾಟ? ಈ ಬಾರಿ ದೆಹಲಿಯಲ್ಲಿ ರೆಬೆಲ್ಸ್ ನಾಯಕರ ಅಂತಿಮ ಕಸರತ್ತು ನಡೆಯುತ್ತೆ. ದೆಹಲಿಗೆ ಬನ್ನಿ ಮಾತಾಡೋಣ ಅಂತ ಅಮಿತ್ ಶಾ ಕರೆದಿದ್ದಾರೆ. ಮೊನ್ನೆ ತಾನೇ ರಾಜ್ಯಕ್ಕೆ ಬಂದಂತಹ ಅಮಿತ್ ಶಾ ಅವರಿಗೆ ಅರವಿಂದ ಲಿಂಬಾವಳಿ ಒಂದು ಚೀಟಿ ಕೊಟ್ಟಿದ್ರು. ವೇದಿಕೆಯಲ್ಲಿ ಮಾತಾಡೋದಕ್ಕೆ ಟ್ರೈ ಮಾಡ್ತಾರೆ, ಬಟ್ ಆಗೋದಿಲ್ಲ ಅಮಿತ್ ಶಾ ಜೊತೆ. ಒಂದು ಚೀಟಿಯನ್ನ ಅಮಿತ್ ಶಾ ಕೈ ಕೊಟ್ಟಿದ್ರು, ದೆಹಲಿಗೆ ಬನ್ನಿ ಮಾತಾಡೋಣ ಅಂತ ಹೇಳಿದ್ರು. ಅಮಿತ್ ಶಾ ಜೊತೆ ಚರ್ಚೆಗೋಸ್ಕರ ದೆಹಲಿ ತಲುಪಿದೆ ಈಗ ರೆಬೆಲ್ಸ್ ಟೀಮ್. ನಿನ್ನೆ ರಾತ್ರಿನೇ ಬಸನಗೌಡ ಯತ್ನಾಳ್ ದೆಹಲಿಗೆ ಬಂದಿಳಿದಿದ್ದಾರೆ. ಇವತ್ತು ಮಧ್ಯಾಹ್ನದ ನಂತರ ಅರವಿಂದ್ ಲಿಂಬಾವಳಿ ದೆಹಲಿಗೆ ಬರ್ತಾರೆ. ಅಮಿತ್ ಶಾ ಭೇಟಿಗೂ ಮೊದಲೇ ಯತ್ನಾಳ್ ಜೊತೆ ಚರ್ಚೆ ನಡೆಯುತ್ತೆ. ಇವತ್ತು ಸಂಜೆ ಅಥವಾ ನಾಳೆ ಬೆಳಗ್ಗೆ ಅಮಿತ್ ಶಾ ಭೇಟಿಯಾಗುವಂತ ಸಾಧ್ಯತೆ ಇದೆ. ಅಮಿತ್ ಶಾರನ್ನ ಅರವಿಂದ್ ಲಿಂಬಾವಳಿ ಭೇಟಿ ಮಾಡಲಿದ್ದಾರೆ. ಬೆಂಗಳೂರಿನಲ್ಲಿ ನೀಡಿದ್ದ ನಾಲ್ಕು ಪುಟಗಳ ದೂರಿನ ಬಗ್ಗೆ ವರಿಷ್ಠರಿಗೆ ಸ್ಪಷ್ಟನೆಯನ್ನ ಕೊಡಲಿದ್ದಾರೆ. ರಾಜ್ಯ ಬಿಜೆಪಿಯ ಅಸಮಾಧಾನ, ಜಿಲ್ಲಾಧ್ಯಕ್ಷರ ಆಯ್ಕೆಯ ವೇಳೆ ಆದಂತ ಗೊಂದಲ, ಬಿಜೆಪಿ ರಾಜ್ಯಾಧ್ಯಕ್ಷ ಚುನಾವಣೆ ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಚರ್ಚೆ ಮಾಡಲಿದ್ದಾರೆ. ಅಮಿತ್ ಶಾ ಜೊತೆ ಚರ್ಚೆಗೋಸ್ಕರ ಈಗಾಗಲೇ ದೆಹಲಿಯನ್ನ ತಲುಪಿದೆ ರೆಬೆಲ್ಸ್ ಟೀಮ್. ಅರವಿಂದ್ ಲಿಂಬಾವಳಿ ಕೂಡ ದೆಹಲಿ ತಲುಪ್ತಾರೆ. ಅಮಿತ್ ಶಾ ಭೇಟಿಗೂ ಮೊದಲೇ ಯತ್ನಾಳ್ ಜೊತೆ ಚರ್ಚೆ ನಡೆಸಲಿದ್ದಾರೆ ಲಿಂಬಾವಳಿ. ದೆಹಲಿಯಲ್ಲಿ ಈಗ ಬಿಜೆಪಿ ರೆಬೆಲ್ಸ್ ಟೀಮ್ ಇದೆ. ಮೊನ್ನೆ ತಾನೇ ಅಮಿತ್ ಶಾ ರಾಜ್ಯಕ್ಕೆ ಬಂದಾಗ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಆ ಕಾರ್ಯಕ್ರಮದ ವೇದಿಕೆಯಲ್ಲಿ ಅರವಿಂದ ಲಿಂಬಾವಳಿ ಕೂಡ ಇದ್ರು. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ರಿ, ಅಮಿತ್ ಶಾಗೆ ಅರವಿಂದ ಲಿಂಬಾವಳಿ ವೇದಿಕೆಯಲ್ಲಿ ಒಂದು ಚೀಟಿ ಕೊಡ್ತಾರೆ. ಆ ಚೀಟಿಯನ್ನ ನೋಡಿ ಅಮಿತ್ ಶಾ ದೆಹಲಿಗೆ ಬನ್ನಿ ಮಾತಾಡೋಣ ಅಂತ ಹೇಳ್ತಾರೆ. ಆ ಮಾತಿನಂತೆ ಇಡೀ ರೆಬೆಲ್ಸ್ ಟೀಮ್ ದೆಹಲಿ ತಲುಪಿದೆ. ಅರವಿಂದ್ ಲಿಂಬಾವಳಿ ಕೂಡ ಇವತ್ತು ಮಧ್ಯಾಹ್ನದ ನಂತರ ದೆಹಲಿ ರೀಚ್ ಆಗ್ತಾರೆ. ಅಮಿತ್ ಶಾ ಜೊತೆ ಮಾತಾಡೋದಕ್ಕೂ ಮುಂಚೆ ಯತ್ನಾಳ್ ಜೊತೆ ಚರ್ಚೆ ನಡೆಸಲಿದ್ದಾರೆ. ಅದಾದ ನಂತರ ಇವತ್ತು ಸಂಜೆ ಅಥವಾ ನಾಳೆ ಬೆಳಿಗ್ಗೆ ಅಮಿತ್ ಶಾರನ್ನ ಭೇಟಿಯಾಗುವಂತ ಸಾಧ್ಯತೆ ಇದೆ. ರಾಜ್ಯ ಬಿಜೆಪಿ ಒಳಗಡೆ ಇರುವಂತ ಅಸಮಾಧಾನ, ಜಿಲ್ಲಾಧ್ಯಕ್ಷರ ಆಯ್ಕೆಯ ಗೊಂದಲ, ರಾಜ್ಯಾಧ್ಯಕ್ಷರ ಚುನಾವಣೆ, ಇದೆಲ್ಲದರ ಬಗ್ಗೆ ಹಲವು ವಿಚಾರಗಳ ಬಗ್ಗೆ ಅಮಿತ್ ಶಾ ಜೊತೆ ಚರ್ಚೆ ನಡೆಸಲಿದ್ದಾರೆ. ಅಲ್ಲಿಗೆ ರಾಜ್ಯ ಬಿಜೆಪಿಯ ಈ ಬಣಬಡಿದಾಟ ಕ್ಲೈಮ್ಯಾಕ್ಸ್ ಹಂತವನ್ನ ತಲುಪಿದೆಯಾ? ರೆಬೆಲ್ಸ್ ನಾಯಕರ ಅಂತಿಮ ಕಸರತ್ತು ಇದು ದೆಹಲಿಯಲ್ಲಿ ಅಂತಲೇ ಹೇಳಲಾಗ್ತಾ ಇದೆ. ದೆಹಲಿಗೆ ಬನ್ನಿ ಮಾತಾಡೋಣ ಅಂತ ಅಮಿತ್ ಶಾ ಅವರೇ ಹೇಳಿದ್ದಾರೆ. ಹಾಗಾಗಿ ಈ ಬಾರಿಯ ಭೇಟಿ ಬಹಳ ಮಹತ್ವವನ್ನ ಪಡ್ಕೋತಾ ಇದೆ ರೆಬೆಲ್ಸ್ ಟೀಮ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.